ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರ ಇದು ಕಲಿಯುಗ. ತಲೆ ಇರೋರೇ ಕಲಿಯುಗ, ತಲೆ ತೆಗೆಯೋರೆ ಕಲಿಯುಗ, ತಲೆ ಹೊಡೆಯೋರೆ ಕಲಿಯುಗ. ಅಂದಾಗ ಆ ದೇವ್ರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನು ಕಟ್ತೀವಿ, ತಿಲ್ಲ ಕಂಡ ಕೊಡ್ತೀವಿ, ಕುಡಿಯ ಕೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ ಮಗಲಾಗ ಮಲ್ಕೊಳಕ್ ಒಂದು ಹೆಣ್ಣು ಕೊಡ್ತೀವಿ. ಹ್ಯಾಂಗಾರೆ ಮಾಡಿ ಹೊಡ್ಕೊತೀವಿ. ಆಮೇಲೆ ಒಂದಲ್ಲ ಎರಡಲ್ಲ, ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತು, 5 ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋನ್ಗೆ ಹೇಳಲ್ಲ. ಹೇಳಿದ್ರು ತಿಳ್ಕೊಳ್ಳೋ ಬುದ್ಧಿನೂ ಅವನ ಹತ್ರ ಇರಲ್ಲ. ಯಾಕಂದ್ರೆ ಎಲ್ಲರೂ ಬಿಜಿ. ನಮ್ಗ ಹೆಚ್ಚಾಗೈತಿ, ನೂರ್ದೆಲ್ಲಿ ತಗೊಂಡ್ರಪ್ಪ. ಏಯ್! ನೀವು ಬದಲಾಗಲ್ಲ. ಬದಲಾಗೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸು ಇಲ್ಲ. ಅಷ್ಟ್ರಲ್ಲೊಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದಿದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ನಾವು ಆಸೆ ಪಡುತ್ತಪ್ಪ? ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂತೇನೆಗೆ ಆಸೆ ಪಡ್ತಾನೆ. ಏ, ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಓಟಿಗೆ ಸಾವಿರ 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 ಹಾಕಿದ್ನಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಒಂದು ಕುರಿಯ ಬೆಲೆ 20,000, ಒಂದು ಕತ್ತೆಯ ಬೆಲೆ 15,000, ಒಂದು ಜಾತಿಯ ನಾಯಿ ಬೆಲೆ 10,000, ನಿನ್ನ ಒಂದೇ ಒಂದು ಮತದ ಬೆಲೆ ಒಂದೇ 1,000. ಅಂದ್ರೆ ಇದು 5 ವರ್ಷದ ರಾಜಕೀಯ. 5 ವರ್ಷಕ್ಕೆ 1825 ದಿನಗಳು ಮಾತ್ರ. 1825 ದಿನಗಳ ಬಾಗ್ಲೆ ಹೊಡೆದು ನೋಡಿದ್ರೆ ನಿಂದೊಂದು 1,000 ರೂಪಾಯಿ ಒಂದು ದಿನದ ಪೇಮೆಂಟು ಬರೀ 54 ಪೈಸೆ ಮಾತ್ರ. ಒಬ್ಬ ಭಿಕ್ಷುಕ ಇವತ್ತೇನು ಇಲ್ಲ ಅಂದ್ರೆ 200 ಸಂಪಾದನೆ ಮಾಡ್ತಾನೆ. ಏ ತಮ್ಮ, ಆ ಭಿಕ್ಷುಕನಿಗಿರೋ ಬೆಲೆ ನಿನಗಿಲ್ಲಲ್ಲೋ ತಮ್ಮ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ ಅಂದ್ರೆ ಹಿಂದ್ ಬಿದ್ದಿರೋ ಬೋಕ್ಯಾರ್ ನಮ್ಮ ಅಪ್ಪ ಮುಸ್ತಾನ. ಏಯ್, ನಿಮ್ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದ್ಯಾವತ್ತಿದ್ರು ಕರೇನ ಇರ್ತೈತಿ, ಇರಾಕ ಬೇಕು. ದುಡ್ಡಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನಿಗೆ ಬಟ್ ಮಾಡ್ತೀಯೇನೋ ಧರ್ಮ್ಯ. ಏ ಧರ್ಮ್ಯ, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ನಿಂತು ಕೈ ಒಡ್ಡಿ ಕೇಳೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ಈ ಶ್ರೀಕಾಂತ್ ಗೌಡನನ್ನ ಎದುರು ಹಾಕೊಳ್ಳೋದಕ್ಕಿಂತ ಮುಂಚೆ ಸಾವಿರ ಸರ ಯೋಚನೆ ಮಾಡಬೇಕಾಗಿತ್ತು. ಇವನು ಶಕುನಿ ಕುಲದವ ಅಂತ ಕೈಯಿಂದಾಗದೆ ಹೋದ್ರು ತಲೆಯಿಂದಾದ್ರೂ ಮಾಡೇ ತೀರ್ತಾನ ಅಂತ ನಾನ ಬೇರೆ. ಅಲ್ಲ, ಈ ಹಲ್ಕಟ್ ಕುಲಕರ್ಣಿ ಮಂದಿ ಎಲ್ಲಿ ಹಾಳಾಗಿ ಹೋಗಿರ್ತಾನೋ ಏನೋ, ಟೈಮ್ಗೆ ಸರಿಯಾಗಿ ಮನೆಗೆ ಬರಂಗಿಲ್ಲ, ನನಗೆ ಬೇಕಾದಾಗ ಮನ್ಯಾಗ ಇರಂಗಿಲ್ಲ. ಬರ್ಲಿ ಮಗ ಇವತ್ತ ಹಿಂಬರ್ಕಿ ತಾರ್ಕೊಂಬ ಏರಿಸ್ ಕೇಳ್ತಾನ ಅವನು.
ಅಯ್ಯೋ ಯಪ್ಪ, ಅಯ್ಯೋ ಏ ಮಗನ ಬಾರೋ, ಏ. ಅಯ್ಯೋ ಯಪ್ಪ, ಅಯ್ಯೋ.
ಹಂಗ್ಯಾಕೋ?
ಆ ದರ್ಮ್ಯಾಗ ಗುಮ್ಮಿ ಕಳ್ಸ್ಯಾನ್ರಿ.
ಯಾಕಲೇ, ಎದ್ರ ಸಲುವಾಗಿ?
ಅದರ್ಲ ಮನುಷ್ಯರೇ ಉಳಿತ್ರ ಅದನ್ನೆಲ್ಲ ಆಳುಗಳು ಕೊಟ್ರಿ. ಆಳುಗಳು ಕಂಟು ಮಠ ಕುಡ್ದು ಮಾವಿನ ಬಟ ಬಿದ್ದಾವ್ರಿ. ದನಗಳೆಲ್ಲ ಅವ್ನ ಹೊಲ್ದಾಗ ಹೊಕ್ಕ ಬೆಳಿ ಹಾಳು ಮಾಡ್ಯಾವ್ರಿ.
ಇಷ್ಟನಾ?
ಹ್ಞೂನ್ರಿ.
ಎಲ್ಲಿ ಬಿಡ, ಗೌಡ್ರ ಟೂರ್ ಹೊಕ್ಕ ಮೇಯ್ತೀವಿ, ಗೌಡ್ರ ದನ ಆಟ ಮಂದಿ ಹೊಲ ಹೊಕ್ಕ ಮೇಯ್ತಾವ, ಏನಾಗೋದೈತಿ?
ಅದಕ್ಕ ಗುಮ್ಮಿ ನನ್ನ.
ಮತ್ತೇನಂತದ?
ಎಟ್ಟ ಬಡಿದಲ್ದ ನನಗೆ ಸಿಕ್ಕಾಪಟ್ಟೆ ಮಾತಾಡಿ ನಾನು ಅಂದ ಬಿಟ್ನಿ. ಲೇ ಮಗನ ದರಿಮ್ಯಾ, ನಿನ್ನ ಪವರ್ ಇದ್ರ ನಿನ್ನ ತಿಂಡಿದ್ರ ನನ್ನ ಹೆಂಗ ಬಡ್ದಿಲ್ಲ, ನಮ್ಮ ಗೌಡ್ರ ಮನೆಗೆ ಬಂದು ಅವ್ರನ್ನು ಬಡ್ದು ಕೇಳತ್ ಹೇಳಿಬಿಟ್ನಿ.
ಅಲ್ಲಲೇ, ಹಾದ್ಯಾಗಿನ ಜಗಳ ಹಾದ್ಯಾಗ ಬಗೆಹರಿಸಿ ಹೋಗಿ ಬರ್ಬಾರ್ದ? ಹಾದಿಗೆ ಹೋಗೋದು ಯಾವತ್ತ ಮನೆ ಹೋಗ್ಸಾವ ಅಲ್ಲೇ ನೀನು?
ಮತ್ತು ನಾನು ಒಬ್ಬನೇ ಬಡ್ದಾನ್ರಿ, ನನಗೂ ತಡ್ಕೊಳಕ್ ಆಗ್ಲಿಲ್ರಿ. ಪವರ್ ಇದ್ರ ಬಂದು ಬ ನಮ್ಮ ಗೌಡ್ರ ಮನೆಗೆ ಏನ್ರಿ.
ಅಷ್ಟ್ ಸೊಕ್ಕೆಲ್ಲೇ ನನ್ನ ಮಗ ಶೆಟೆ, ದಿನ ರೇಷನ್ ಅಂಗಡಿ ಮುಂದೆ ಪಾಳೆ ಹಚ್ಚಿ ಅಕ್ಕಿ ತಿನ್ನೋ ಅವಂಗ ಇಷ್ಟು ಸೊಕ್ಕಿರ್ಬೇಕಾದ್ರ ಇನ್ ದಿನ ಬೆಳಗಾದ್ರೆ ಸೋನಾ ಮಸ್ರಿ ಮಮ್ಮ ತಿನ್ನವ್ ನಾನು. ನನಗೆ ಎಷ್ಟಿರ್ಬೇಡ. ಬರ್ಲಿ ಆ ನನ್ನ ಮಗ ಬಂದು ನಾನು ಕೇಳಿ ಅವಂಗ ಸರಿಯಾದ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ.
ಒಟ್ಟು ಮಾಡ್ರಿ ನೀವು.
ನೀನು ಮೂರು ಮುಚ್ಕೊಂಡ.
ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ನಮಸ್ಕಾರ. ಬರಬೇಕು ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಏನೋ ಈ ಬಡವನ ಮನೆ ಕಡೆ ಬಂತಲ್ಲ ನಿಮ್ಮ ಪ್ರಯಾಣ. ಯಾಕಂದ್ರೆ ಊರಲ್ಲಿ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ಅಂತ ಸ್ವಾಭಿಮಾನದ ವ್ಯಕ್ತಿ ಈ ಶ್ರೀಕಾಂತ್ ಗೌಡನ ಮುಂಬಾಗಿಲ ತುಳ್ದಾನಂದ್ರ ತಮ್ಮ ಸ್ವಾಭಿಮಾನಕ್ಕೇನಾದ್ರೂ ಧಕ್ಕೆ ಬಂದಿತ್ತೇನೋ ಅಂತ ಕೇಳಿದೆ. ಆಯ್ತು, ಬಂದ ಕಾರಣ?
ಎಲ್ಲಿ ಗೌಡ್ರ, ನಿಮ್ಮ ಆಳುಗಳು ನಿಮ್ಮ ದನಗಳನ್ನೆಲ್ಲ ನಮ್ಮ ಹೊಲ ಹೋಗಿಸಿ ನಮ್ಮ ಕಬ್ಬಿನ ಬೆಳೆ ಎಲ್ಲ ಹಾಳು ಮಾಡಿಬಿಟ್ಟವ್ರಪ್ಪ.
ಹೌದಾ ಲೇ ಶೆಟೆ?
ಓರಿ ಅಪ್ಪ.
ಅಲ್ಲ, ಆಗಳಿಗೆ ಹೇಳಕ್ ಬರಂಗಿಲ್ಲ ನಿನಗ?
ಅಲ್ಲ ಅದರಿ ಅದ ನಿಮ್ಮ ತಪ್ಪ, ಅದನ್ನ ಹೇಳಿ
ಪಾಪ ಧರ್ಮನ್ ಹೊಲ್ದಾಗ ದನ ಹೋಗಿಸಿ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಅದರಿ. ಮತ್ತು ಆಳುಗಳಿಗೆ ಕಂಠ ಪಟ ಕುಡಿಸಿರಿ, ಆಳುಗಳಿಗೆ ಗಿಡದ ಪಟ ಬಿದ್ದಾವು, ದನಗಳು ಅವ್ನ ಹೊಲ್ದಾಗ ಹೊಕ್ಕಾವು.
ಆಯ್ತು ಧರ್ಮಣ್ಣ, ನಮ್ಮ ಆಳುಗಳಿಗೆ ನಾನು ಹೇಳ್ತೀನಿ, ಇನ್ನೊಂದ್ಸಾರಿ ಧರ್ಮನ್ ಹೊಲ್ದಾಗ ಹೋಗಿಸ್ಬೇಡ್ರಿ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ಇನ್ನು ಮೇಲೆ ಧರ್ಮನ ಹೊಲ ಹೋಗಿಸ್ಬೇಡ್ರಿ, ಮಂದಿ ಹೊಲ ಹೋಗಿಸ್ ಅಂತ ಹೇಳ್ತೀರಿ ನಿಮ್ಮ ಆಳುಗಳಿಗೆ.
ಅಂದ್ರೆ ಏನು ಧರ್ಮನ ನೀ ನೋಡುತ್ತಿರುವ ಮಾತು? ಈ ಊರ್ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನು, ಪಂಚಾಯತಿ ಸೇರಿಸಿ ದಂಡ ಹಾಕಿಸ್ಬೇಕನ್ನೋ ಲೆಕ್ಕ ಇಲ್ಲ. ಹಾಕಿಸ್ಬಿಡು, ಮತ್ ನಿಂದು ಒಂದ್ ಹಾಗೆ ಹೋಗ್ಬಿಡ್ಲಿ. ಯಾಕಂದ್ರೆ ಈ ಕೋರ್ಟು ಕಚೇರಿ ಅನ್ನೋದು ನಿಮ್ಮಂತ ಬಡ ಬಿಕಾರಿಗಳ ತರ್ಪಿಲೇನ ಐತ್ ನೋಡು, ಯಾರೇನ್ ಮಾಡಕ್ ಬರಂಗಿಲ್ಲ.
ಚೇಚ ಅಲ್ರಿ ಗೌಡ್ರ, ಕೋರ್ಟ್ ಕಚೇರಿ ಎಲ್ಲ ನಿಮ್ಮಂತ ಶ್ರೀಮಂತರ ಜೇಬಿನಾಗ ಅದಾವ್ರಿ. ಆದ್ರ ಕೋರ್ಟ ಕಚೇರಿ ಅಂತ ಹೋದ್ರ ಈಗ ನೀ ಜಗದಾಗ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗುದಿಲ್ರಿ ಅಪ್ಪ. ಆದ್ರ ಮೊದಲಿನಿಂದ ನಿಮ್ಮ ಮಣಿತನ ಎಂಥದ್ದು, ನ್ಯಾಯ ನೀತಿ ಧರ್ಮಕ್ಕ ಎತ್ತಿದ ಕೈ, ಅದು ಅಲ್ದ ಸುತ್ತಲೂ 40 ಹಳ್ಳಿಗೆ ಹೆಸರುವಾಸಿ ಆದಂಥದ್ದು. ನಿಮ್ಮ ಹಿರಿಯರು ಸಾಯ ಅಂತ ಯಾವತ್ತು ಬಂದವ್ರನ್ನ ಬರಿಗೆಯಿಂದ ಹೊಳಿ ಕಳಿಸಿದವ್ರಲ್ರಿ. ಅದು ಅಲ್ದ ನಿಮ್ಮ ತಂದೆಯವರಾಗಲಿ ನಿಮ್ಮ ತಾತನವರಾಗಲಿ ಊರ್ ಜನರನ್ನೆಲ್ಲ ತಮ್ಮ ಹೊಟ್ಟೆ ಮಕ್ಕಳಂಗ ಕಾಣ್ತದ್ರಿ ಅಪ್ಪ, ಹೊಟ್ಟೆ ಮಕ್ಕಳಂಗ ಕಾಣ್ತದ್ರು.
ಪಕ್ಕ ತಿಳ್ಕೊಂಡ ನೋಡ್ರಿ ನಿಮ್ಮ ಬಗ್ಗೆ, ಪಕ್ಕ ತಿಳ್ಕೊಂಡ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚು ಸುಳ್ಳಿ ಮಕ್ಕಳು.
ಮಂದಿ ಹೊಟ್ಟೆ ಹುಟ್ಟದವ್ರನ್ನೆಲ್ಲ ತಮ್ಮ ಹೊಟ್ಟೆಗ ಹುಟ್ಟದವ್ರಂಗ ತಿಳ್ಕೊತಿದ್ರ. ಆದ್ರ ನಾವ್ ಹಂಗಲ್ಲ. ನಮಗ್ ಹುಟ್ಟಿದ್ವು ನಮ್ಮ ಅನ್ಕೊಳಂಗಿಲ್ಲ, ಇನ್ನು ಮತ್ತೊಬ್ರಿಗೆ ಹುಟ್ಟಿದ್ದು ನಮ್ಮ ಅನ್ಕೊಳಕ್ ಹೆಂಗ್ ಬರ್ತೈತ್ರಿ? ಒಂದ್ ವೇಳೆ ಅನ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಪಾಲ ಕೇಳಿದ್ರೆ ಏನ್ ಮಾಡುದ್ರಿ? ಚಚೆ, ಅದೆಲ್ಲ ಸೀನ ಇಲ್ಲ ನಮ್ ಕಡೆ.
ನಿಮ್ಮ ಆಸ್ತಿಯೊಳಗೆ ಯಾರಿಗೆ ಪಾಲು ಬೇಕಾಗಿತ್ತು ಮಾರಾಯರ? ಆದ್ರೆ ಗೌಡ್ರ, ನಾವು ಅದೇ ಬೆಳೆನ ನಂಬ್ಕೊಂಡು ಬಾಳೆ ಮಾಡೋರು. ಅದು ಅಲ್ದ ನನ್ನ ತಮ್ಮನ್ನ ಬೆಂಗಳೂರಂತ ಸಿಟಿ ಒಳಗಿಟ್ಟ ಶಿಕ್ಷಣ ಕೊಡಾಕ ಹಚ್ಚೇನ್ರಿಯಪ್ಪ. ಅದಕ್ಕೆ ದಯಾಮಯ ಮಾಡಿ ಈ ಬಡವನ ಮನ ಕರುಣೆ ತೋರಿ ಏನಾದರೂ ಸಹಾಯ ಮಾಡ್ರಿಯಪ್ಪ. ಅದಕ್ಕೆ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಬೇಡ ನಿಮ್ಮ ಕಾಲು ಬೀಳ್ತೇನ್ರಿಯಪ್ಪ.
ಅಲ್ಲ, ಏನ್ ಮಾಡಾಕತ್ತಿ ನೀನು? ತೊದಲಿಗೆ ತೊದಲು ಬಡದಾಡಿದ್ರ ರೊಕ್ಕ ಉಚ್ಚತವನ. ಹಂಗ ರೊಕ್ಕ ಉಚ್ಚು ಹಂಗಿದ್ರ ಬೆಳ್ಳ ಬೆಳತನ ಹಿಡ್ಕೊಂಡ್ ಕುಂದ್ರೋ ಮಗ ನಾನ. ನೋಡ್ದವ್ರ ಮನ್ನ, ನೀನು ಕಾಲ್ ಬಿದ್ದು ಕಾಲುಂಗ್ರ ಬಿಚ್ಕೊಳ್ಳೋ ಜಾತಿಗೆ ಸೇರ್ದವಂತ ನನಗೆ ಬಾಳ್ ಚಲೋನ ಗೊತ್ತೈತಿ. ಏನು ಇಷ್ಟಂಗಲ್ಲ ಚಿ ಕೇಳಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸ್ವತ್ತನ ಆಗ್ತದ. ಕೊಟ್ ಕಳಿಸ್ತೀನಿ, ಆದ್ರ ಹಂಗ ಕೊಟ್ ಕಳ್ಸೋ ಅಭ್ಯಾಸ ನನಗಿಲ್ಲ. ಏನಾದ್ರೂ ಮುಯ್ಗ್ ಮುಯ್ ಇಟ್ಕೊಂಡು ಕೊಟ್ ಕಳ್ಸೋ ಜಾತಿಗೆ ಸೇರ್ದವ್ ನಾನು.
ಅಲ್ರಿ ಗೌಡ್ರ, ಹೇಳಿ ಕೇಳಿ ನಾವು ಬಡವರು, ನಿಮ್ಮ ಹತ್ರ ಮುಯ್ ಕೊಡುವಂತ ನಮ್ಮಂತೆಲ್ಲ ಏನೈತ್ರಿ ಅಪ್ಪ ಅಂತದು?
ಆಯ್ತು ಧರ್ಮಣ್ಣ, ಐತೆ. ಈ ಜಗತ್ನಾಗ ಅವನೇ ಎಷ್ಟು ದೊಡ್ಡ ವ್ಯಕ್ತಿ ಇದ್ರು ಒಂದಲ್ಲ ಒಂದ್ ದಿವ್ಸ ಮತ್ತೊಬ್ರ ಹತ್ರ ಕೈ ಒಡ್ಡಾಕ ಬೇಕ. ನನಗ್ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗ್ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ. ಅದ್ರಾಗ ನೀನು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರ ನಿನಗೂ ಸಂತೋಷ ಆಗ್ತದ, ನನಗೂ ಸಂತೋಷ ಆಗ್ತದ.
ಅಲ್ರಿ ಗೌಡ್ರ, ನೀವೇನು ಮಾತಾಡತ್ತೀರಿ ನನಗೊಂದು ಅರ್ಥ ಆಗೋತ್ರಿಯಪ್ಪ. ಅಡ್ಡ ಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಕ್ತೀರಿ. ಏನಾರು ಸ್ವಲ್ಪ ಬಿಡಿಸಿ ಹೇಳಿದ್ರೆ ನನಗೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಐತಿ. ಯಾಕ್ರಿ ಶೆಟ್ರ?
ಗೌಡ್ರ, ಧರ್ಮ ನಾ ಒಂದಿಟ್ಟು ಮಬ್ಬ ಐತ್ರಿ, ಪ್ಯಾದ್ ಐತ್ರಿ. ಒಂದ್ ಸ್ವಲ್ಪ ಲೆಕ್ಕ ಮಾಡಿ ಕೇಳ್ರಿ ಕೇಳ್ರಿ ಕೇಳ್ರಿ, ಇದನ್ನ ಇದನ್ನ ಕೇಳ್ರಿ.
ನೋಡ್ದರ್ಮಣ್ಣ, ನಿನಗ ಕೈ ತುಂಬ ಹಣ ಕೊಟ್ಟು ಕಳಿಸ್ತೀನಿ, ನಿನ್ನ ತಮ್ಮಗ ಒಳ್ಳೆ ಶಿಕ್ಷಣ ಕೊಡಿಸ್ತೀನಿ, ಹಾಗೆ ನೀನು ಬಿಂದಾಸಾಗೆ ಇದ್ಬಿಡು. ಆದ್ರ ಅದಕ್ಕೆ ಪ್ರತಿಯಾಗಿ
ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ನನ್ನ ಹತ್ರ ಕೊಟ್ಟು ಕಳಿಸಿಬಿಡು.
ಏ ಗೌಡ, ಎಂತ ಸೊಕ್ಕಿನ ಮಾತು ಮಾತಾಡ್ಲೇ ಕೆಟ್ಟ ಸೊಳ ಮಗನ, ಹಂದೆ ನನ್ನ ಮಗನ, ನಾಯಿ ನನ್ನ ಮಗನ, ಕಚ್ಚರ್ಕ ನನ್ನ ಮಗನ, ಬಡವ್ರ ಮನೆ ಹೆಣ್ಣು ಮಕ್ಕಳು ಏನಂತ ತಿಳ್ಕೊಂಡಿಲ್ಲ?
ಹೋಗದ ವಸ್ತು.
ಬಾಯಿ. ಹೆಣ್ಣಿಗೆ ಪವಿತ್ರವಾದ ಸ್ಥಾನವನ್ನು ಕೊಟ್ಟ ಪುಣ್ಯ ಭರತ ಭೂಮಿ ಇದು. ನೀನು ನಿಂತ ನೆಲ ಭೂಮಿ ತಾಯಿ ಒಂದು ಹೆಣ್ಣು, ನೀನು ಕುಡಿಯೋ ಜಲ ಗಂಗಾ ಮಾತೆ ಒಂದು ಹೆಣ್ಣು. ಅಷ್ಟೇ ಯಾಕಲೇ, ನಿನ್ನನ್ನು 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು. ಅಂತ ಹೆಣ್ಣಿಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡಕ ನಾಚಿಕೆ ಆಗುದಲ್ಲೇ? ನಾಚಿಕೆ ನನ್ನ ಮಗನ. ಏ ಗೌಡ, ನಿನ್ನ ಮನೆಗ ತಂಗಿ ಅನ್ನೋ ಒಂದು ಹೆಣ್ಣು ಬಾಲೆ ಐತೆ. ನಾಳೆ ಅವನೋದ್ರು ಹಾದಿಲಿ ಹೋಗೋಣ ನನ್ನಂತವನು ನಿನ್ನ ಮನೆಗೆ ಬಂದು ನನ್ನ ಹೆಣ್ಣುತ್ತನೆ ನೀ ಕೇಳಿದಂಗ ನಿನ್ನ ತಂಗಿನ ಒಂದು ರಾತ್ರಿ ಕಳಿಸ್ಕೊಂಡ್ರೆ ನಿಮಗೆ ಹೆಂಗ ಆಕೈತಿರ್ಲೇ? ನಿಮಗೆ ಹೆಂಗ ಆಕೈತೆ?
ಬೂಟ್ಲೆ ಬಡಿತು ಬೂಟ್ಲೆ.
ಆ ಶ್ರೀಮಂತರು ಹಣ ಇದ್ದವರು ಬೂಟ್ಲೆ ಹೊಡಿತೀರಿ. ಹೇಳಿ ಕೇಳಿ ಹೊಲದಾಗ ಕೆಲಸ ಮಾಡೋ ಹೊಂಬ ರೈತರು ಮೆಟ್ಟು ತಗೋತೀವಿ ಮಕ್ಕಳ ಮೆಟ್ಟು. ಏ ಗೌಡ, ಊರೊಳಗಿರೋ ಗೌಡ್ರ ಮಣಿತನ ಅಂದ್ರೆ ದೇವಸ್ಥಾನ ಇದ್ದಂಗ, ಆ ದೇವಸ್ಥಾನಕ್ಕಿರೋ ಗೌಡ್ರು ದೇವ್ರ ಇದ್ದಂಗ ಅಂತ ತಿಳ್ಕೊಂಡಿದ್ದೆ. ತಪ್ಪು, ನಾವು ತಿಳ್ಕೊಂಡಿದ್ದ ತಪ್ಪು. ದೇವಸ್ಥಾನ ಅಲ್ಲ, ನೀ ದೇವ್ರು ಅಲ್ಲ, ನೀನೊಬ್ಬ ದೇವ್ ಇದ್ದಂಗಲೇ, ದೇವ್ ಇದ್ದಂಗ. ಒಂದು ವೇಳೆ ದೇವರಾಗಿದ್ರ ಊದುಬತ್ತಿ ಕರ್ಪೂರ ಲೋಬಾನದಿಂದ ಪೂಜೆ ಮಾಡ್ಬೋದು. ಆದ್ರೆ ಇಂಥ ದೇವಿಗೆ ಯಾವತ್ತರಿಂದ ಪೂಜೆ ಮಾಡ್ಬೇಕ್ರಿ ಯಜಮಾನ್ರ? ಚಪ್ಪಲಿ, ಚಪ್ಪಲಿಂದ ಪೂಜೆ ಮಾಡ್ಬೇಕ. ಏಯ್, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ, ಇಲ್ಲಿ. ನನ್ನ ಹೆಂಡತಿ ಬೇಕಾ ಮಗ? ನನ್ನ ಹೆಂಡತಿ ಅವಳ ಬದಲಾಗಿ ನನ್ನ ಎಡಗೈ ಚಪ್ಪಲಿನ ಕಾಣಿಕೆ ಕೊಡತ್ತೀನಿ. ತಗೋ ಮಗನ. ಒಂದು ಚಪ್ಪಲಿ ಮಾತ್ರ ಎಸೆದೇನೆ, ಇನ್ನೊಂದು ನನ್ನ ತಮ್ಮ ಊರಿಂದ ಬರ್ಲಿ, ಅವನ ಕೈ ಕೊಟ್ಟು ಕಳಿಸ್ತೇನೆ. ಏ ಗೌಡ, ರೈತ ಮೌನವಾಗಿದ್ರ ಮೂಕ ಬಸವಣ್ಣ, ಸಿಟ್ಟಿಗೆದ್ರ ಗುಮ್ಮ ಗೂಳಿ ಅನ್ನೋದನ್ನ ಸಾಬೀತು ಮಾಡ್ತೇನೆ. ಧರ್ಮ ಧರ್ಮ ಯುದ್ಧದೊಳಗೆ ಕೊನೆ ಗೆಲ್ಲೋ ಧರ್ಮಣ್ಣ ಅನ್ನೋದನ್ನ ತೋರಿಸ್ತೀನಿ. ಶೆಟ್ಟಿ, ಹೊರಗ ಬಾ ಮಗನ. ಹೊರಗ ಬಂದ ಮೇಲೆ ನಿನ್ನ ಕಚ್ಚಿ ಕಳಿಸಿ ಉಳ್ಳಾಡಿಸಲಿಲ್ಲ. ನನ್ನ ಹೆಸರು ಹಸಿರು ಕ್ರಾಂತಿ ಹರಿಕಾರ ಧರ್ಮಣ್ಣನ ಅಲ್ಲ.
ಬಿದ್ದಿರೋ ಚಪ್ಪಲಿನ ಕೊರಳಿಗೆ ಹಾರ ಅಂತ ಹಾಕೊಳ್ಳವ್ ನಾನು. ಇನ್ನು ನನ್ನ ವೈರಿ ಎಸೆದಿರೋ ಚಪ್ಪಲಿನ ಅಷ್ಟೊಂದು ಸಲೀಸವಾಗಿ ಬಿಟ್ಕೊಡ್ತೀನ? ಚಾನ್ಸ ಇಲ್ಲ. ಇದನ್ನ ಜಗಲಿ ಮೇಲಿಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದ್ ದಿನ ಇದಕ್ಕೆ ಸರಿಯಾದ ಟೈಮ್ಕ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ಬೇಕಲ್ಲ. ಸರಿಯಾದ ಟೈಮ್ಕ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಲೇ ಧರ್ಮ್ಯಾ ಮಗನ, ನನಗೆ ಗೊತ್ತಾಗ ನಮ್ಮ ಗೌಡ್ರ ಒತ್ತಿರ ನಿನ್ನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಳಿದು ಬಿಡ್ತೀನಿ. ನನ್ನ ಯಾಕೆ ಒದ್ರಿ?
ಇತ್ತಾಗ ಹಾರಲ್ಲಿ ಇವಳು ಹಾದ ಮ್ಯಾಗ ಕಚಿ ಪಿಚಿ ಕಚಿ ಪಿಚಿ ನಡಿಸಾಳೆ ಇಲ್ಲಿ.
ಇದ್ದಾಗ ಒದ್ದಿದ್ರ ಮತ್ತೂ ತುಳಿತಿದ್ರ ನನ್ನ.
ತುಳಿದ್ರ ನನ್ನ ತುಳಿಲಿ.
ಎಟ್ಟಾರು ಗೌಡ್ರ ಅಟ್ಟಿಸ್ಕೋತೀರ ಅಂತ ಹೇಳಿ ಬಾಯಿ ಹೇಳ್ರಿ ನನ್ನ.
ಏ ಶೆಟ್ಟಿ, ಹೋಗೋ ಹೊತ್ತಿಗೆ ಒಂದು ಮಾತು ಹೇಳಿ ಹೋದವನು.
ಓರಿಯಪ್ಪ. ಏನಂತ ಹೋದ್ರಿ? ಅದ ಅವ್ರ ತಮ್ಮನ ಸಾಲಿ ಎಲ್ಲಿ ಬೆಂಗಳೂರು ಕಲ್ಸತ್ರಿ, ಇಲ್ಲೇ ರೋಡ್ನಾಗ ಪಾಕೆಟ್ ಆರ್ಸಾಕತ್ತೈತಿ, ಪಾಕೆಟ್ ಪಾಕೆಟ್ ರೀ.
ನೋಡ್ ಶೆಟ್ಟಿ, ನೀನೇನು ಕೆತ್ತಿ ಹರಿದ ಗಂಟು ಹಾಕ್ತೀವೋ ನನಗೊಂದು ಗೊತ್ತಿಲ್ಲ.
ಓರಿ.
ಒಟ್ಟಿನಲ್ಲಿ ನಾಳೆ ಅನ್ನೋದ್ರೊಳಗಾಗಿ ಅವ್ರ ತಮ್ಮನ ಮೊಬೈಲ್ ನಂಬರ್ ಒಂದು ಫೋಟೋ ಸಮೇತ ತಂದು ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ದ ಹೋದ್ರ ಮಗನ ಭಾಳ ದಿವಸ ಮ್ಯಾಲಿನ ಜನತೆಗೆ ಯಾವ ಹೆಣನು ಜೋತಾಡಿಲ್ಲ. ನೆಕ್ಸ್ಟ್ ನಿಂದ ಮತ್ತ.
ಗೌಡ್ರ, ಟಿಕ್ಕಾದಿಂದ ಟಿಕ್ಕ ಪಕ್ಕ ಲೆಕ್ಕ ಮಾಡಿ ಆ ಮಗನ ನಂಬರ್ ತಂದ ಬರ್ತೇನ್ರಿ.
ತಗೋ ಇದನ್ನ ತಂದಿಡ.
ಇದನ್ನೇನು ಒಳಗೋದ ಫ್ರಿಜ್ನಾಗ ಇಡ್ಲೇನ್ರಿ?
ಇಲ್ಲ, ಬೆಡ್ರೂಮ್ನಾಗಿಟ್ಟು ಪೂಜೆ ಮಾಡಿ ಹೋಗ.
ಆಟ ಮಾಡ್ತೇನ್ರಿ.
ಭದ್ರಕೋಟೆ ಇದು, ಭದ್ರವಾದ ಕೋಟೆ ಇದು, ಶ್ರೀಕಾಂತ್ ಗೌಡನ ಕೋಟೆ. ಈ ಊರಾಗ ಪುಂಡ ಅಂದ್ರು ನಾನ, ಪುಡಾರಿ ಅಂದ್ರು ನಾನ. ನನ್ನ ನೋಡಿದ್ರೆ ಜನ ಬೆನ್ನು ತೋರಿಸ್ತಾರೆ ವಿನಃ ಎದೆ ತೋರಿಸೋ ಎದೆಗಾರಿಕೆ ಯಾವನಿಗೂ ಇಲ್ಲ. ಅಂತತ್ರೊಳಗ ಎಕ್ಕೊಚಿತ್ತು ಒಬ್ಬ ಬಡ ಬಿಕಾರಿ ಧರ್ಮ. ನಾನು ಒಂದು ಮಾತಾಡಿದ್ರ 10 ಮಾತಾಡಿ ಹೋದ. ಏ ಧರ್ಮ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನನಗೆ ತೊಡೆ ತಟ್ಟಿ ಹೋದೆ ಅಲ್ಲ, ಮೆಚ್ಚಲೇಬೇಕ್ಲೇ ಮಗನ ನಿನ್ನ ಗಂಡಸ್ತನ ಇರ್ಬೇಕು. ಜೀವನದಾಗ ಒಬ್ಬ ಇರ್ಬೇಕು. ಆವಾಗ್ಲೇ ಈ ಜೀವನಕ್ಕೊಂಥರ ಥ್ರಿಲ್ ಇರ್ತೈತೆ. ಏ ಧರ್ಮ, ಧರ್ಮ ಕರ್ಮದ ಬಿದ್ದದಲ್ಲಿ ಧರ್ಮನೇ ಗೆದ್ದಿರಬಹುದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೀ ಮರೆಯಬೇಡ.
ए कुत्ते, अरे घर में चूहा निकली तो तुम लोग डरते हैं, इस श्रीकांत गौड़ा घटना बदलने के लिए बात करते हैं। अरे मुझे मालूम है तुम मेरे काम में कभी शैदा नहीं होते। मुझे ये भी मालूम है तुम्हारे जैसे हिजड़े को बच्चा पैदा पैदा नहीं होते।